Soujanya ಳ ಹೆಸರನ್ನ ಮುಂದೆ ಇಟ್ಕೊಂಡು ಹಣ ಮಾಡ್ತಾಳೆ ಹಣ ಮಾಡ್ತಾಳೆ ಅಂತ ಎಷ್ಟು ಹಣ ಯಾರು ಯಾರ ಅಕೌಂಟಿಂದ ನನ್ನ ಅಕೌಂಟ್ ಕಳ್ಸಿದಾರೆ ಹೇಳಿ. ನನಗೆ ನೇರವಾಗಿ ಬಂದು ಕೊಟ್ಟಿದಂತ ಆಫರು. ಇವತ್ತು ಆ ನಾಯಿಗಳಿಗೆ ಮುಖ ತೋರ್ಸಕ್ ಯೋಗ್ಯತೆ ಇಲ್ಲ. ಅನೈತಿಕ ಸಂಬಂಧಗಳ ಬೇರೆ ಬೇರೆ ಇಲ್ಲಿಗಲ್ ಆಕ್ಟಿವಿಟೀಸ್ ಈ ಶೆಟ್ಟಿದು ಕೆಲವೊಂದು ಕೆಲ್ಸ ಆರ್ ಕನ್ನಡದ ಕೆಲ್ಸ ಮಾಡುವಂತ ಆಂಕರ್ಸ್ ಜೊತೆ ನಡೆದಿರುವಂತದ್ದು. ಆಕ್ಷನ್ ಯಾವಾಗ ತಗೊಂಡು ಇವ್ರಿಗೆ ಒಂದ್ ಸ್ವಲ್ಪ ಸೂಚನೆ ಕೊಡ್ತಾರೆ, ಇಮಿಡಿಯೇಟ್ ಆಗಿ ಶ್ರುತಿ ಅನ್ನೋ ಆಂಕರ್ ಅಲ್ಲಿಂದ ಕೆಲ್ಸ ಬಿಡುವಂತ ಕೆಲ್ಸ ಮಾಡ್ತಾಳೆ, ಬಿ ಟಿವಿಗೆ ಸೇರ್ಕೊಳ್ತಾಳೆ. ಇವನು ಸುವರ್ಣ ಚಾನೆಲ್ ಅಲ್ಲಿ ಇದ್ದಾಗ ಅಂಗವಿಕಲರಿಗೆ ನಾನ್ ಹೆಲ್ಪ್ ಮಾಡಿದೀನಿ, ವಿದ್ಯಾರ್ಥಿಗಳಿಗೆ ಹೆಲ್ಪ್ ಮಾಡಿದೀನಿ ಇವನ್ ಚಾನೆಲ್ ಅಲ್ಲೇ. ಯಾರೆಲ್ಲ soujanya ವಿರೋಧಿಗಳು ಪ್ರಸಾರ ಮಾಡ್ತಾರೆ ಪ್ರತಿಯೊಬ್ರು ಸಹ ನಮ್ Soujanya ಳ ಕಣ್ಣಿಗೆ ಕಪ್ಪು ಪಟ್ಟಿ ಕಟ್ಟಿರ್ತಾರೆ. ಕೊಟ್ಟಿರೋನು ಬೀದಿದಲ್ಲಿ ಹುಚ್ಚು ನಾಯಿಗಿಂತ ಕೀಳಾಗೆ ಅಲ್ಲಿಯೋದನ್ನ ನಾವು ನೋಡೋದು ಒಂದೇ ಬಾಕಿ ಇದೆ. ಡೀಲಿಂಗ್ ಒಪ್ಕೊಂಡಿಲ್ಲ ಅಂದ್ರೆ ಕಾಪಿರೈಟ್ ಹಾಕಿ ಡಿಲೀಟ್ ಮಾಡಿಸುವಂತ ಕೆಲಸ ಮಾಡ್ತಾರೆ. ನಿಯತ್ತಾಗಿ ವಿಡಿಯೋ ಹಾಕಿದ್ರೂ ದುಡ್ಡು ಬರುತ್ತೆ. ಬಟ್ಟೆ ಬಿಚ್ಚು ಅಂತ ಕಾಮುಕನ್ಗೆ ಸಲಾಮ್ ಹೊಡಿತೀರಾ, ಬಟ್ಟೆ ಮುಚ್ಚು ಅಂತ ಹೋರಾಟಗಾರನಿಗೆ ಚಪ್ಲಿ ಪರ್ಕೆ ತೋರಿಸ್ತೀರಾ ಅವಿವೇಕಿಗಳೇ. ಇವತ್ತು ಅತ್ಯಾಚಾರಿಗಳೇ ಹುಚ್ಚೆ ಹೊಯ್ಕೊಳ್ತಾ ಇದಾರೆ, ರಾತ್ರಿ ನಿದ್ದೆ ಬರ್ದಿರ. ಇನ್ ನೀವೆಲ್ಲ ಯಾವ ದೊಣೆ ನಾಯಕರು? ವಿಠಲ್ ಮಲಿಯ ರೋಡಲ್ಲಿ ಟೆರೇಸ್ ಅಲ್ಲಿ ಟಾಪ್ ಫ್ಲೋರ್ ಅಲ್ಲಿ ನಂಬರ್ಸ್ ಹಾಕೊಂಡು ಫೇಕ್ I D ಮಾಡೋದು, ಫೇಕ್ I ಡಿಸ್ ಇಂದ ನಮ್ ನಂಬರ್ಸ್ ಕಳ್ಸುವಂಥದ್ದು. ಮೆಸೆಂಜರ್ ಎಲ್ಲಾರ್ಗು ನನ್ನ ನಂಬರ್ ಕೊಡ್ತಾರೆ, ಕಾಲ್ ಮಾಡು ಇವಾಗ ನನಗ್ ನೀನ್ ಬೇಕು, ಇಲ್ಲ ವಾಟ್ಸಪ್ ಕಾಲ್ ಮಾಡು, ಈ ನಂಬರ್ ಕಾಲ್ ಮಾಡು ಅಂತ ನನಗ್ ಮಾಡುವಂಥದ್ದು ನಂಬರು. ಅವ್ರು ನನ್ಗೆ ಮಿಸ್ ಕಾಲ್ ಕೊಟ್ಟಿದ್ದೀರಾ ಅಂತ ಹೇಳಿ ಕಾಲ್ ಮಾಡ್ತಾರೆ. ನಾನ್ ಯಾರಿಗೂ ಮಿಸ್ ಕಾಲ್ ಕೊಡೋಷ್ಟು ಚೀಪ್ ಇಲ್ಲ, ಆಯ್ತಾ? ನಾನು ಡೈರೆಕ್ಟ್ ಆಗಿ ಕಾಲೇ ಮಾಡ್ತೀನಿ ಏನಾದ್ರು ಇದ್ರೆ. ಸ್ಕ್ರೀನ್ ಶಾಟ್ ಕಳ್ಸಿ ಅಂದ್ರೆ ಸ್ಕ್ರೀನ್ ಶಾಟ್ ಕಳಿಸ್ತಾರ, ಮಿಸ್ ಕಾಲ್ ತೋರಿಸ್ತಾ ಇದೆ. ಬಟ್ ನನ್ನ ಮೊಬೈಲ್ ಅಲ್ಲಿ ಎಲ್ಲೂ ಔಟ್ ಗೋಯಿಂಗ್ ಹೋಗಿಲ್ಲ. ಹೆಂಗೆ ದುಡ್ಡಿದೆ ಅಂತ ಈ ದುರಾಂಕಾರವಾಗಿ ಮೆರೀತಾ ಇರುವಂತ ಅತ್ಯಾಚಾರಿಗಳು, ಇವರೇ ಅತ್ಯಾಚಾರ ಮಾಡಿರೋದಂತ ಗೊತ್ತಿದ್ದೆ ಅಲ್ವಾ ಸರ್ ಈ ಥರ್ಡ್ ಕ್ಲಾಸ್ ಕೆಲಸ ಮಾಡ್ತಾ ಇರುವಂತ ಲೋಫರ್ಸ್ ಇವರೆಲ್ಲಾರು. ಕಂಡೋರ್ ಹೆಣ್ಮಕ್ಳ ಬಗ್ಗೆ ಫೇಕ್ ಐಡಿ ಮಾಡಿ ಫೋಟೋಸ್ ಹಾಕುವಂಥದ್ದು, ಫೋಟೋಸ್ ಹಾಕುವಂತ ಕೆಲಸ ಮಾಡುವಂತ ಈ ಬೇವರ್ಸಿಗಳಿಗೆ ಖಂಡಿತವಾಗ್ಲೂ ಅಂತ್ಯ ಹತ್ರದಲ್ಲಿದೆ ಸರ್. ನೀವು ನನ್ನ ಮಹೇಶ್ ಶೆಟ್ಟರ್ನ, girish mattanna ಅವ್ರನ್ನ, ಇನ್ನು ಯಾರ್ಯಾರನ್ನ ಟಾರ್ಗೆಟ್ ಮಾಡ್ತೀರಾ ಟಾರ್ಗೆಟ್ ಮಾಡ್ರಿ, ಏನು ಮಾಡಕ್ ಸಾಧ್ಯ ಇಲ್ಲ. Because Manjunatha Swami, Annappa ಸ್ವಾಮಿ, ಯಾರು ಸಹ ದೇವಸ್ಥಾನಕ್ಕೆ ಹೋಗಿರೋರು ಕಾಣಿಕೆ ದುಡ್ಡು ಹಾಕ್ಬೇಡಿ, ದೇವ್ರೇ ಕಾಪಾಡಪ್ಪ ಅಂತೇಳಿ ಕೈ ಮುಕ್ಕೊಂಡ್ ಬನ್ನಿ, ದೇವ್ರಿರೋದ್ ನಿಜ. ಎಲ್ಲ ಹೋಗೋದು ಅತ್ಯಾಚಾರಿಗಳ ಅಕೌಂಟ್ಗೆ. ನಿಮಗ್ ಭಯ ಇದೆ, ನೀವ್ ಎಲ್ಲಾರ್ನೂ ಟ್ರ್ಯಾಕ್ ಮಾಡ್ತಾ ಇದಾರ. ನಮಗ್ ಭಯ ಇಲ್ಲ, ನೇರ ನೇರವಾಗಿ ಮಾತಾಡ್ತಾ ಇದಾರ. ನೀವು ಅತ್ಯಾಚಾರ ಮಾಡಿರೋದಕ್ಕೆ ನಿಮಗೆ ಭಯ ಮೈಯೆಲ್ಲ ತುಂಬಿರುವಂತದ್ದು. ಆ ಭಯದಿಂದನೇ ನರ್ಲಿ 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 ಸಾಯುವಂತ ಪರಿಸ್ಥಿತಿ ವೆರಿ ಸೂನ್ ಬಂದೇ ಬರುತ್ತೆ.
ಜಯಪ್ರಕಾಶ್ ಶೆಟ್ಟಿ ಅವರು ರಿಪಬ್ಲಿಕ್ ಕನ್ನಡದವರು ಚಾನಲ್ ಬಿಟ್ಟು ಹೋದ್ರು, ಯಾವ ಕಾರಣ?
ಹ್ಮ್ ಸರ್, ಜಯಪ್ರಕಾಶ್ ಶೆಟ್ಟಿ ಅನ್ನೋನು ಕಿರಿಕೀರ್ತಿ, ಅಲ್ಲಿ ಇನ್ನೊಂದು ಟಿವಿ ಪುನೀತ್ ಕೆರೆಹಳ್ಳಿ, ಇನ್ನು ಬೇಜಾನ್ ಜನ ಇದಾರೆ.
ಪುನೀತ್
ಅವರೆಲ್ಲ ಹೆಸರು ಹೇಳಿ ನಾವು ಬೆಳೆಸೋದ್ ಬೇಡ, ಅವ್ರ ಹೆಸರು ಹೇಳಿ. ಕೆಲ ಇಡಿಯಟ್ಸ್ ಇದಾರೆ. soujanya ಎಣದಲ್ಲಿ ಯಾರೆಲ್ಲ ಹಣ ಮಾಡಿಲ್ಲ ಹೇಳಿ ಸರ್? ನಮಗೆ ಹೇಳ್ತಾರಲ್ವಾ, ಸೌಜನ್ಯಳ ಹೆಸರನ್ನ ಮುಂದೆ ಇಟ್ಕೊಂಡು ಹಣ ಮಾಡ್ತಾಳೆ ಹಣ ಮಾಡ್ತಾಳೆ ಅಂತ. ಎಷ್ಟು ಹಣ ಯಾರು ಯಾರ ಅಕೌಂಟಿಂದ ನನ್ನ ಅಕೌಂಟ್ ಕಳ್ಸಿದಾರೆ ಹೇಳಿ. ಏ ಅಕಸ್ಮಾತ್ ನಾನು ಹಣ ಮಾಡ್ತೀನಾ, ಮಾಡ್ದೆ ಅಂತಾನೆ ಹೇಳ್ಕೊಂಡ್ ಮಾಡ್ತೀನಿ, ಭಯ ಏನಕ್ಕೆ? ಇವ್ರು ಮಾಡಿರುವಂತ ಹಣ ದಾಖಲೆ ನಾನು ಕೊಡ್ತೀನಿ, ಅವತ್ತಿಂದನೂ ಹೇಳ್ತಾ ಇದೀನಲ್ಲ, ನನಗೆ ನೇರವಾಗಿ ಬಂದು ಕೊಟ್ಟಿದಂತ ಆಫರು. ಇವತ್ತು ಆ ನಾಯಿಗಳಿಗೆ ಮುಖ ತೋರ್ಸಕ್ ಯೋಗ್ಯತೆ ಇಲ್ಲ. ಇದೇ ಜಯಪ್ರಕಾಶ್ ಶೆಟ್ಟಿ ಎಲ್ಲಾರು ಹೆಂಗ್ ಮಾರಾಟ ಆದ್ರೋ ಇವನು ಮಾರಾಟ ಆಗಿದ್ದ. ಇವನು ಜೊತೆ ಆ ಚಾನೆಲ್ ಅಲ್ಲಿ ಇದ್ದಂತ ಶ್ರುತಿ ಮತ್ತೆ ಸ್ಮಿತಾ ಅನ್ನೋ ಆಂಕರ್ ಸಹ ಅದ್ರಲ್ಲಿ ಭಾಗಿಯಾಗಿದ್ರು. ಇವರು ಮೇನ್ ಯಾರ್ ಪರ್ಸನ್ ಇದ್ದಾರೆ ಆ ಚಾನೆಲ್ ನ ಆರ್ ಕನ್ನಡದ ಸಿ ಒ, ಅವ್ರು ಗೊತ್ತಿಲ್ದಿರ ಮಾಡ್ಕೊಂಡು ಡೀಲಿಂಗು. ಇವರು ಸೌಜನ್ಯಳ ಸುದ್ದಿ ಪ್ರಸಾರ ನಿರಂತರ ಮಾಡಿ ಯಾವಾಗ ಟಿ ಆರ್ ಪಿ ಫ್ಲೋ ಆಯ್ತು, ಇವರ ಯಾವಾಗ ದುಡ್ಡಿನ ವ್ಯವಹಾರ ಆಫೀಸಲ್ಲೇ ಇರುವಂತ ವ್ಯಕ್ತಿಗಳು ಯಾವಾಗ ನೋಯ್ಡಾಗೆ ಕಂಪ್ಲೇಂಟ್ ಮಾಡಿದ್ರು, ಇವ್ರ ಮೇಲೆ ಆಕ್ಷನ್ ತಗೊಂಡ್ರು. ಕಣ್ಣು ತುದಿದಲ್ಲಿ ನೀರಿತ್ತಂತೆ ಅವನಿಗೆ. ಯಾಕಪ್ಪ ಕಣ್ಣು ತುದಿದಲ್ಲಿ ನೀರಿತ್ತು ಶೆಟ್ಟಿ ನಿನಗೆ? ಹೆಣ್ಣು ಮಕ್ಳು ಕಣ್ಣೀರ್ ಬೆಲೆ ಗೊತ್ತಿದ್ಯಾ? ಹೆಣ್ಣಿನ ಸಾವಿನ ಬೆಲೆ ಗೊತ್ತಿದ್ಯಾ? ಕೊಲ್ಲೂರು ಮೂಕಾಂಬಿಕೆ ಇದ್ದಾಳೆ, ಇಲ್ಲಿ ದುರ್ಗಾ ಪರಮೇಶ್ವರಿ ಇದ್ದಾರೆ, ಅನ್ನಪೂರ್ಣೇಶ್ವರಿ, ಅಂತ ಒಂದು ಕ್ಷೇತ್ರದಲ್ಲಿ ಅಂತ ಒಂದು ದೈವ ದೇವರಿರುವಂತ ನಾಡಲ್ಲಿ ಹುಟ್ಟಿರುವಂತ ಅವಿವೇಕಿ ಒಂದು ಹೆಣ್ಣಿನ ಅದೇ ಕರಾವಳಿ ಭಾಗದ ಹೆಣ್ಣಿನ ಹೆಸರಲ್ಲಿ ಹಣ ಮಾಡಕ್ ಹೋಗಿದ್ದಲ್ಲ, ಹಣ ಮಾಡಿದ್ಯಾ ಅಲ್ವಾ? ನೀನ್ ಬದುಕ್ತೀಯಾ? ಸರ್ವನಾಶ ಆಗೋಗ್ತೀಯ. ನೀನೇ ಅಲ್ಲ, ನಿನ್ ಹಿಂದೆ ಯಾರ್ಯಾರಿದಾರೋ ಅವ್ರು ಎಲ್ಲಾರು ಸರ್ವನಾಶ ಆಗ್ತೀಯಾ. ಈ ವಿಚಾರ ಯಾವಾಗ ಕಂಪ್ಲೀಟ್ ಡೀಟೇಲ್ ಸಮೇತ ಇದು ಬಿಟ್ಟು ಅನೇಕ ಅನೈತಿಕ ಸಂಬಂಧಗಳ ಬೇರೆ ಬೇರೆ ಇಲ್ಲಿಗಲ್ ಆಕ್ಟಿವಿಟೀಸ್ ಈ ಶೆಟ್ಟಿದು ಕೆಲವೊಂದು ಕೆಲ್ಸ ಆರ್ ಕನ್ನಡದ ಕೆಲ್ಸ ಮಾಡುವಂತ ಆಂಕರ್ಸ್ ಜೊತೆ ನಡೆದಿರುವಂತದ್ದು ಪ್ರತಿಯೊಂದು ಯಾವಾಗ ನೋಯ್ಡಾಗೆ ಕಂಪ್ಲೇಂಟ್ ಹೋಗುತ್ತೆ, ಆಗ ಇವನ್ ಮೇಲೆ ಆಕ್ಷನ್ ತಗೊಳುತ್ತೆ. ಆಕ್ಷನ್ ಯಾವಾಗ ತಗೊಂಡು ಇವ್ರಿಗೆ ಒಂದ್ ಸ್ವಲ್ಪ ಸೂಚನೆ ಕೊಡ್ತಾರೆ, ಇಮಿಡಿಯೇಟ್ ಆಗಿ ಶ್ರುತಿ ಅನ್ನೋ ಆಂಕರ್ ಅಲ್ಲಿಂದ ಕೆಲ್ಸ ಬಿಡುವಂತ ಕೆಲ್ಸ ಮಾಡ್ತಾಳೆ, ಬಿ ಟಿವಿಗೆ ಸೇರ್ಕೊಳ್ತಾಳೆ. ಇವ್ರು ಮೂರ್ ಜನ ಒಂದು ತಂಡ, ಶೆಟ್ಟಿ, ಶ್ರುತಿ ಹಾಗೆ ಸ್ಮಿತಾ. ಶ್ರುತಿ ಬಿಟ್ಟು ಬಿ ಟಿವಿ ಸೇರ್ಕೊಳ್ತಾಳೆ. ಅದಾದ್ಮೇಲೆ ಇವ್ರಿಬ್ರಿಗೂ ನೋಟಿಸ್ ಇಶ್ಯೂ ಮಾಡ್ತಾರೆ. ಇವನ್ ಜಗ್ಗಿರೋದಿಲ್ಲ, ಕ್ಲೀನ್ ಆಗಿ ಇವ್ರಿಗೆ ಚೀ ಮಾರಿ ಹಾಕಿ ಉಗ್ದಿ ತೂ ಛೀ ಅಂತ ಎಲ್ಲಾರ ಮುಂದೆ ಅವಮಾನಕ್ಕೊಳಗಾಗಿ ಅವನು ಹೊರಗಡೆ ಬರ್ತಾನೆ. ಅವತ್ತೊಂದ್ ದಿವ್ಸ ಅವತ್ತೇನೋ ಒಂದು ಪ್ರೋಗ್ರಾಮ್ ಶೆಡ್ಯೂಲ್ ಆಗಿರುತ್ತೆ, ಇಮಿಡಿಯೇಟ್ ಆಗಿ ಅವ್ನು ಈಚೆ ಹಾಕ್ಬೇಕು ಅಂದಾಗ ಈಚೆ ಬರ್ತಾನೆ. ಇದೇ ಜಯಪ್ರಕಾಶ್ ಶೆಟ್ಟಿ, ಇದೇ ಸ್ಮಿತಾ, ಇದೇ ಶ್ರುತಿ ನಮ್ಮ ಮೇಲೇನು ಸಹ soujanya ಪರ ಹೋರಾಟ ಮಾಡಿದ ಸಮಯದಿಂದ ನಿರಂತರ ಸುದ್ದಿ ಮಾಡ್ಕೊಂಡ್ ಬಂದವರು. ನಿರಂತರ ನಾನೇ ಹೋಗಿ ಭೇಟಿ ಮಾಡಿದೀನಿ, ಕೊಟ್ಟಿದ್ದೀನಿ ದಾಖಲೆ, ಇದು ಸುದ್ದಿ ಮಾಡ್ತಿರೋದು ನೀವು ತಪ್ಪು ಅಂತ ಹೇಳಿ ಅಲ್ಲೂ ಸಹ ದುಡ್ಡು ತಗೊಂಡ್ ಸುದ್ದಿ ಮಾಡಿದ್ದಂತ ಅಯೋಗ್ಯ ಇವನು.
ಇವನು ಸುವರ್ಣ ಚಾನಲ್ ಅಲ್ಲಿ ಇದ್ದೋಗ ಅಂಗವಿಕಲರಿಗೆ ನಾನ್ ಹೆಲ್ಪ್ ಮಾಡಿದೀನಿ, ವಿದ್ಯಾರ್ಥಿಗಳಿಗೆ ಹೆಲ್ಪ್ ಮಾಡಿದೀನಿ ಇವನ್ ಚಾನಲ್ ಅಲ್ಲೇ. ಆದ್ರೆ ಇವನು ಯೋಗ್ಯತೆ ಇಲ್ದಿದ್ ನಾಯಿ ಅಂತ ಹೇಳಿ ಇವನ್ನ ಹೊರಗಡೆ ಆರ್ ಕನ್ನಡ ಇಂದ ಈಚೆ ಹಾಕಿದ್ದಾರೆ. Because ಇವನಿಂದ ಆರ್ ಕನ್ನಡ ಹೆಸರಿಗೆ ಕೆಟ್ಟ ಹೆಸರು ಬಂತು. soujanya ಹೆಸರು ನಿರಂತರವಾಗಿ ಇಟ್ಕೊಂಡು ಕಣ್ಣಿಗೆ ನೀವ್ ಯೋಚನೆ ಮಾಡಿ ಸರ್, ಯಾರೆಲ್ಲ soujanya ವಿರೋಧಿಗಳು ಪ್ರಸಾರ ಮಾಡ್ತಾರೆ ಪ್ರತಿಯೊಬ್ರು ಸಹ ನಮ್ ಸೌಜನ್ಯಳ ಕಣ್ಣಿಗೆ ಕಪ್ಪು ಪಟ್ಟಿ ಕಟ್ಟಿರ್ತಾರೆ, ಕಣ್ಣು ಮುಚ್ಚಿರ್ತಾರೆ. Because ಅವ್ರಿಗೆ ಸೌಜನ್ಯಳ ಕಣ್ಣು ತೆರೆದು ಸುದ್ದಿ ಮಾಡುವಂತ ದಮ್ಮು, ತಾಕತ್ತು, ಯೋಗ್ಯತೆ ಇರ್ಬೇಕಲ್ವಾ? ತಗೊಂಡಿರೋ ದುಡ್ಡು ಸೂಟ್ ಕೇಸು. ಇವತ್ತು ಒಬ್ಬ ಬಿಲ್ಡಿಂಗ್ ತೆಗ್ದಿದ್ದಾನೆ, ಇವತ್ತೊಬ್ಬ ತಗೊಂಡಿ ಚಿಲ್ಡ್ರೆ ಕಾಸ್ಗೆ ಮನೆ ಮನೆ ಹತ್ರ ಹೋಗಿ ಬಿಲ್ಡಿಂಗ್ ಸೇಲ್ ಇದೆ ಅಂತಾನೆ, ಇನ್ನೊಬ್ಬ ನನ್ನ ದುಡ್ಡು ಖಾಲಿ ಆಗಿದೆ ಐನೂರು ಇನ್ನೂರು ಹಾಕಿ ಅಂತಾನೆ, ಇನ್ನೊಬ್ಬ ಹುಚ್ಚುನಾಯಿ ತರ ಅಲಿತಾ ಇದ್ದಾನೆ, ಇವತ್ ಇವನ್ ಬೀದಿಗ್ ಬಂದಿದ್ದಾನೆ. ಇನ್ಯಾರು ಬಾಕಿ? ಕೊಟ್ಟಿರೋನ್ ಅಷ್ಟೇ ಬಾಕಿ. ಕೊಟ್ಟಿರೋನು ಬೀದಿದಲ್ಲಿ ಹುಚ್ಚು ನಾಯಿಗಿಂತ ಕೀಳಾಗೆ ಅಲಿಯೋದನ್ನ ನಾವು ನೋಡೋದೊಂದೇ ಬಾಕಿ ಇದೆ. ಅದಕ್ಕೂ ಸಹ ಹತ್ರದಲ್ಲದೆ ಯಾವೆಲ್ಲ ಚಾನಲ್ಸ್ ಇದಿರ, ಕೆಲವೊಬ್ಬರಿದಿರ ಡಿಜಿಟಲ್ ಮಾಧ್ಯಮ ಹಾಗೆ ಸ್ಯಾಟಲೈಟ್ ಮಾಧ್ಯಮಗಳು, ಕೆಲವೊಂದು ಮಾಧ್ಯಮಗಳು ನಿಯತ್ತಾಗಿ ಸೌಜನ್ಯಳ ಸುದ್ದಿ ಪ್ರಸಾರ ಮಾಡ್ತಾ ಇದ್ದಾರೆ. ಆದ್ರೆ ಇನ್ನೂ ಕೆಲವರು ಸುದ್ದಿ ಬಂದಿಲ್ಲಿ ಶೂಟ್ ಮಾಡ್ಕೊಂಡು ಹೋಗ್ತಾರೆ, soujanya ಮನೆಯಲ್ಲಿ ಶೂಟ್ ಮಾಡ್ಕೊಂಡು ಹೋಗಿ ಟೆಲಿಕಾಸ್ಟ್ ಮಾಡ್ತಾರೆ. ಟೆಲಿಕಾಸ್ಟ್ ಮಾಡಿದ ತಕ್ಷಣ ಅತ್ಯಾಚಾರಿಗಳ ತಂಡ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ತಾರೆ. ಡೀಲಿಂಗ್ ಒಪ್ಕೊಂಡ್ರೆ ಇಮಿಡಿಯೇಟ್ ವಿಡಿಯೋ ಡಿಲೀಟ್, ಡೀಲಿಂಗ್ ಒಪ್ಕೊಂಡಿಲ್ಲ ಅಂದ್ರೆ ಕಾಪಿ ರೈಟ್ ಹಾಕ್ತಾರೆ, ವಿಡಿಯೋ ಡಿಲೀಟ್. ಆಪ್ಷನ್ ಎರಡಿರುತ್ತೆ. ಡೀಲಿಂಗ್ ಒಪ್ಕೊಂಡ್ರೆ ಕೊಡುವಂತ ಚಿಲ್ಡ್ರೆ ಕಾಸ್ಗೆ ವಿಡಿಯೋ ಇವ್ರು ಡಿಲೀಟ್ ಮಾಡ್ತಾರೆ, ಯಾರು ಹಾಕಿರೋರು. ಡೀಲಿಂಗ್ ಒಪ್ಕೊಂಡಿಲ್ಲ ಅಂದ್ರೆ ಕಾಪಿ ರೈಟ್ ಹಾಕಿ ಡಿಲೀಟ್ ಮಾಡಿಸುವಂತ ಕೆಲಸ ಮಾಡ್ತಾರೆ. ನಿಯತ್ತಾಗಿ ವಿಡಿಯೋ ಹಾಕಿದ್ರೂ ದುಡ್ಡು ಬರುತ್ತೆ. ಯಾವನೋ ಕೊಡೋ ಅಂತ ಭಿಕ್ಷೆ ಅಮೌಂಟ್ ತಗೊಂಡು ಕೆಲವೊಂದಷ್ಟು ಯೂಟ್ಯೂಬ್ ಚಾನಲ್ ಕುತ್ಕೊಂಡು ನರನಾಡಿ ಹೇಳ್ಕೊಂಡು ಮಹೇಶ್ ಶೆಟ್ಟಿ ಅವ್ರ ಬಗ್ಗೆ ಮಾತಾಡ್ಕೊಂಡು ಕೆಲವೊಂದು ಹೆಣ್ಣು ಮಕ್ಕಳನ್ನ ಸೇರಿಸ್ಕೊಂಡು ಪರ್ಕೆ ಚಪ್ಪಲಿ ತೋರಿಸ್ಕೊಂಡು ಯಾರೆಲ್ಲ ಸುದ್ದಿ ಮಾಡಿದ್ರಿ, ವೆರಿ ಸೂನ್ ಹತ್ರಕ್ ಬಂದಿದೆ. ನಿಮ್ಮ ನಿಮ್ಮ ಬುಡಕ್ಕೆ ಬೆಂಕಿ ಬೀಳುವಂತ ಸಮಯ ಬಂದಿದೆ. ಎಷ್ಟು ದಿವಸ ತಿಂತೀರಾ ಅವ್ನು ಕೊಟ್ಟಿರೋ ಅಂತ ಎಂಜಲ್ ಕಾಸು ದುಡ್ಡು? ಎಷ್ಟು ದಿವಸ ಪ್ರಚಾರ ಮಾಡ್ತೀರಾ? ನೆಗೆಟಿವ್ ಪಾಸಿಟಿವ್ ಪ್ರಚಾರದಲ್ಲಿ ಇರ್ಬೇಕು. ಇವತ್ತು ರಾಜ್ಯದ ಮೂಲೆ ಮೂಲೆಗೂನು ಹೆಂಗೆ ಸೌಜನ್ಯಗಳನ್ನ ಪ್ರಚಾರ ಮಾಡಿ ಕೊಟ್ಟಿದ್ದೀರೋ, ಸೌಜನ್ಯಳ ಹೆಸರನ್ನ ವೈರಲ್ ಮಾಡಿದಿರೋ, ಅದೇ ತರ ನಮ್ಮ ಮಹೇಶ್ ಶೆಟ್ಟರನ್ನ ಹೆಸರು ಕೂಡ ವೈರಲ್ ಮಾಡಿ ಮಾಡಿ ಮಾಡ್ತಾ ಇದೀರ ಕೆಲವೊಂದು ಯೂಟ್ಯೂಬ್ಸ್. ಅವನ ಹಂಗೆ ಇವನ್ ಹಿಂಗೆ ಅಂತ ಯಾರೆಲ್ಲ ಏಕವಚನದಲ್ಲಿ ಮಾತಾಡ್ತೀರಾ, ನಿಮ್ಮ ಯೋಗ್ಯತೆ ಅಲ್ಲೇ ಗೊತ್ತಾಗತ್ತೆ. ನೀವು ವ್ಯಕ್ತಿಯ ವಯಸ್ಸಿಗೆ ಅವನ ವ್ಯಕ್ತಿತ್ವಕ್ಕೆ ಯಾವ ತರ ಗೌರವ ಕೊಡುವಂತ ಅವಿವೇಕಿಗಳು ನೀವಂತ ಗೊತ್ತಾಗತ್ತೆ. ಬಟ್ಟೆ ಬಿಚ್ಚುವಂತ ಕಾಮುಕಂಗೆ ಸಲಾಮ್ ಹೊಡಿತೀರಾ, ಬಟ್ಟೆ ಮುಚ್ಚುವಂತ ಹೋರಾಟಗಾರನಿಗೆ ಏನ್ ಮಾಡ್ತೀರಾ? ಚಪ್ಲಿ ಪರ್ಕೆ ತೋರಿಸ್ತೀರಾ ಅವಿವೇಕಿಗಳೇ? ಅದೇ ಚಪ್ಲಿ ಪರ್ಕೆ ಇಟ್ಕೊಂಡು ನಿಮ್ಮ ಮನೆ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಆಗತ್ತಲ್ಲ, ಅವಾಗ ಬೀದಿಗೆ ನೀವೇ ಇಳಿಯುವಂತ ಪರಿಸ್ಥಿತಿ ಬಂದೇ ಬರುತ್ತೆ. ಮಹೇಶ್ ಶೆಟ್ಟಿ ಅವ್ರ ಬಗ್ಗೆ ಮಾತಾಡುವಂತ ಯೋಗ್ಯತೆ, ಅರ್ಹತೆ ಯಾರಿಗೂ ಇಲ್ಲ. ಮಹೇಶ್ ಶೆಟ್ಟರ್ನ ಮುಂದೆ ಹೋಗಿ ನಿಂತ್ಕೊಂಡ್ ಮಾತಾಡ್ಬೇಕು. ಆ ವ್ಯಕ್ತಿಯ ವ್ಯಕ್ತಿತ್ವ ಗುಣ ಎಲ್ಲಾರ್ಗು ಗೊತ್ತಾಗುತ್ತೆ. ಎಲ್ಲೋ ಹಿಂದೆ ನಿಂತ್ಕೊಂಡ್ ಗುಂಡೊಡಿಯೋದಲ್ವೋ, ಎದುರುಗಡೆ ಬಂದ್ ಮಾತಾಡಿದ್ರೆ ಆ ವ್ಯಕ್ತಿ ಮಗುವಾಗೂ ಇರ್ತಾರೆ, ಒಳ್ಳೆ ಹೋರಾಟಗಾರನಾಗೂ ಇರ್ತಾರೆ, ಒಳ್ಳೆ ವ್ಯಕ್ತಿತ್ವ ಇರೋ ಮನುಷ್ಯನಾಗೂ ಇರ್ತಾರೆ. ತಿರುಗ ಬಿದ್ರೆ ತಿರುಗಿಸ್ಕೊಡೋದು ಗೊತ್ತಿದೆ ವ್ಯಕ್ತಿಗೆ. ಹಾಗಂತ ಅವರು ರೌಡಿ ಅಲ್ಲ, ಹೋರಾಟಗಾರ. ಹೋರಾಟ ಮಾಡಿದಕ್ಕೆ, ಜನಸಾಮಾನ್ಯರನ್ನ ಕಟ್ಕೊಂಡು ಹೋರಾಟ ಮಾಡಿದಕ್ಕೆ, ಕಾರ್ಯಕರ್ತರನ್ನ ಇಟ್ಕೊಂಡು ಹೋರಾಟ ಮಾಡಿದಕ್ಕೆ, ಕರಾವಳಿ ಭಾಗದಲ್ಲಿ ನಡೀತಾ ಇರುವಂತ ಅತ್ಯಾಚಾರ ದೌರ್ಜನ್ಯಗಳನ್ನ ನಿಲ್ಸುವಂತ ಹೋರಾಟ ಮಾಡಿದಕ್ಕೆ ರೌಡಿ ಅನ್ನೋ ಪಟ್ಟ ಕೊಟ್ಟಿದ್ದೀರಾ. ಇವತ್ತು ರೌಡಿ ಅನ್ನೋ ಪಟ್ಟ ಕೊಟ್ಟಿರೋರೆಲ್ಲ ರೌಡಿಗಳ? ನಿಜವಾದ ರೌಡಿಗಳು ರಾಜ್ಯವನ್ನ ಆಳ್ತಾ ಇದಾರೆ. ನಿಜವಾದ ರೌಡಿಗಳು ಹೊರಗಡೆ ಇದ್ದಾರೆ. ಹೋಗ ಅವ್ರನ್ನ ಪ್ರೊಟೆಕ್ಟ್ ಮಾಡ್ರಿ ಸಾಧ್ಯ ಆದ್ರೆ. ಯಾಕೆ ಬೇರೆಯವ್ರನ್ನ ನ್ಯಾಯದ ಪರ ಹೋರಾಟ ಮಾಡೋರ್ನ ಟಾರ್ಗೆಟ್ ಮಾಡಿ ನಿಮ್ಗೆ ಸಿಗೋದಾದ್ರೂ ಏನು? ಇವತ್ತು ನೀನ್ ಹಿಂಗೊಬ್ರಿಗೆ ಬೆರಳು ತೋರಿಸ್ತೀಯ ಅಂದ್ರೆ ನಾಳೆ ನಿನಗೂ ಒಬ್ಬ ತೋರ್ಸೋನ್ ಇರ್ತಾನೆ. ಮಾತಾಡೋನೆಲ್ಲ ಸಾಚ ಅಲ್ಲ, ಎಲ್ಲ ಒಂದು ಒಂದು ವೀಕ್ನೆಸ್ ಇದ್ದೇ ಇರುತ್ತೆ. ಮಾತಾಡಕ್ ಮುಂಚೆ ಎಲ್ಲೋ ಕುತ್ಕೊಂಡ್ ಕ್ಯಾಮ್ರಾ ಮುಂದೆ ಬೊಗ್ಳೋದಲ್ಲ, ನೇರವಾಗಿ ಮಹೇಶ್ ಶೆಟ್ಟಿ ಅವ್ರ ಮನೆ ಓಪನ್ ಪ್ಲೇಸ್, ಯಾವಾಗಾದ್ರೂ ಬರ್ಬೋದು. ಅವ್ರು ಯಾರನ್ನು ಬರ್ಬೇಡ ಅನ್ನಲ್ಲ, ಎಂತ ಶತ್ರು ಬಂದ್ರೇನು ಆಹ್ವಾನ ಇರುತ್ತೆ, ಮಾತಾಡಕ್ ಅವ್ರು ಸಿದ್ಧನೂ ಇರ್ತಾರೆ. ಎಲ್ಲೋ ಕುತ್ಕೊಂಡ್ ಬೊಗ್ಳೋ ಬಂದ್ ನೇರವಾಗಿ ಬಂದ್ ಮಾತಾಡ್ರಿ. ಎಲ್ಲೋ ಕುತ್ಕೊಂಡ್ ಪರ್ಕೆ ಚಪ್ಪಲಿ ತೋರಿಸಿ ಶೋ ಆಫ್ ಕೊಡೋ ಬದಲು ನೇರವಾಗಿ ಬನ್ರಿ. ನೀವು ಸಾವಿರಾರು ಜನ ಬನ್ರಿ, ನಾವ್ ಸಾಕು, ನಾವ್ ಐದಾರು ಜನ ಏನ್ ಟೀಮ್ ಇದ್ದೀರಿ, ನಾವೇ ನಿಂತ್ಕೊಳ್ತೀರಿ ಬನ್ನಿ. ಬರಕ್ ತಾಕತ್ತಿದ್ಯಾ? ಬರ್ತೀನಿ ಬರ್ತೀನಿ ಹೊಡಿತೀನಿ ಹೊಡಿತೀನಿ ಅನ್ನೋನ್ ಯಾರೂ ಹೊಡಿಯಲ್ಲ. ಹೊಡೆದ್ ತೋರಿಸ್ಬೇಕು, ಬಂದ್ ನೋಡ್ಬೇಕು. ಯಾರು ಹೊಡಿತಾರೆ, ಯಾರು ಒದೆ ತಿಂತಾರೆ, ಯಾರು ಓಡೋಗ್ತಾರೆ ಅನ್ನೋಂಥದ್ದು ಗೊತ್ತಾಗತ್ತೆ. ಇವತ್ತು ಅತ್ಯಾಚಾರಿಗೆ ಹುಚ್ಚ ಹೊಯ್ಕೊಳ್ತಾ ಇದಾರೆ, ರಾತ್ರಿ ನಿದ್ದೆ ಬರ್ದಿರ. ಇನ್ ನೀವೆಲ್ಲ ಯಾವ ದೊಣೆ ನಾಯಕರು ಸರ್? ಎಷ್ಟು ನೀಚ ಜನ ಅಂದ್ರೆ ಇವರು, ಎಷ್ಟು ಥರ್ಡ್ ಕ್ಲಾಸ್ ಜನ ಇವ್ರು ಅತ್ಯಾಚಾರಿಗಳಂದ್ರೆ. ಏನ್ ಇವ್ರಿಗೆ ಬಂದಿರೋ ದೊಡ್ಡ ರೋಗ, ಇವರೇ ಅತ್ಯಾಚಾರಿಗಳಂತ ಗೊತ್ತಿದೆ. ಕೋಟಿ ಕೋಟಿ ಫಂಡಿಂಗ್ ಮಾಡ್ಕೊಂಡು ಎಲ್ಲಾರ್ಗು ಕೊಟ್ಟಿ ಮಾತಾಡ್ಸಕ್ ಬಿಟ್ಟಿದ್ದಾಯ್ತು, ಎಲ್ಲಾರ್ನು ಚೂ ಬಿಟ್ಟಿದ್ದಾಯ್ತು. ಯಾರ್ಯಾರು ಪೊರ್ಕಿ ಪೊರೋಡಿಗಳು ಸ್ಲಮ್ಮು ಇರ್ತಾರೋ ಗಜ್ಜಿ ನಾಯಿಗಳೆಲ್ಲಾರ್ನು ಎತ್ತಿ ಚಿಲ್ಡ್ರೆ ಚಿಲ್ಡ್ರೆ ದುಡ್ಡು ಹಾಕಿ ಅವನ್ ವಿರುದ್ಧ ಮಾತಾಡು, ಇವನ್ ವಿರುದ್ಧ ಮಾಡ್ ಆಯ್ತು. ಆದ್ರೆ ಈಗ ಒಂದ್ ಆಕರ್ಸ್ ಕಾಂಟ್ರಾಕ್ಟ್ ತಗೊಂಡು, ಆಕರ್ಸ್ ಟೀಮ್ ನ ಒಂದು technical team, professional team, hacker team ತಗೊಂಡು ವಿಠಲ್ ಮಲ್ಯ ರೋಡ್ ಅಲ್ಲಿ ಟೆರೇಸ್ ಅಲ್ಲಿ ಟಾಪ್ ಫ್ಲೋರ್ ಅಲ್ಲಿ ಟೆರೇಸ್ ಅಲ್ಲಿ ಆ ಟೀಮ್ ನ ಇಟ್ಕೊಂಡು ಫ್ರಾಂಚೈಸಿ ತರ ನಾವ್ ಯಾರು soujanya ಪರ ಹೋರಾಟಗಾರರು ಇದ್ದೀರಲ್ಲ, ಅವ್ರಿಗೆ ನಿದ್ದೆ ಬರ್ತಾ ಇಲ್ವಲ್ಲ ಅತ್ಯಾಚಾರಿಗಳಿಗೆ, ಅವರು ಟೀಮ್ ಇಟ್ಕೊಂಡು ನಮ್ ನಂಬರ್ಸ್ ಹಾಕೊಂಡು ಫೇಕ್ I D ಮಾಡೋದು, ಫೇಕ್ I ಡಿಸ್ ಇಂದ ನಮ್ ನಂಬರ್ಸ್ ಕಳ್ಸೋಂಥದ್ದು, ನಮ್ಮ ಫೋಟೋಸ್ ಕಳ್ಸೋಂಥದ್ದು. ನನ್ನ ಹೆಸರಲ್ಲಿ ಸಂಧ್ಯಾ ಸತ್ಯ ಅಂತ ಒಂದು I D ಇದೆ, ಅನುಷಾ ಅನು ಅಂತ ಇದೆ, ರುಚಿ ರುಚಿ ಅಂತ ಇದೆ, ಅನುಪಮ ಅಂತ ಇದೆ. ಇನ್ನು ಯಾವ ರುಚಿ ರುಚಿ ಮಾಡ್ಕೊಳ್ತಾರೋ ಮಾಡಿ. ವಿಡಿಯೋಸ್ ಹಾಕ್ತಾರೆ, ತುಂಬಾ ಕೆಟ್ಟದಾಗಿರುವಂತ ವಿಡಿಯೋಸ್ ಹಾಕ್ತಾರೆ, ಕೆಟ್ಟ ಫೋಟೋಸ್ ಹಾಕ್ತಾರೆ ನನ್ ಬಗ್ಗೆ. ಮೆಸೆಂಜರ್ ಎಲ್ಲಾರ್ಗು ನನ್ನ ನಂಬರ್ ಕೊಡ್ತಾರೆ, ಕಾಲ್ ಮಾಡು ಇವಾಗ ನನಗ್ ನೀನ್ ಬೇಕು, ಇಲ್ಲ ವಾಟ್ಸಪ್ ಕಾಲ್ ಮಾಡು, ಈ ನಂಬರ್ ಕಾಲ್ ಮಾಡು ಅಂತ ನನಗ್ ಮಾಡುವಂಥದ್ದು ನಂಬರು. ಹಾಗೆ ಮತ್ತೊಂದು ಈ ಟೂ ಡೇಸ್ ಇಂದ ನಡೀತಾ ಇರುವಂತದ್ದು, ಇವಾಗ ನಾನ್ ನಿಮಗ್ ಕಾಲ್ ಮಾಡಿದ್ರೆ ಕಾಲ್ ಬರ್ಬೇಕಲ್ವಾ, ಸಿಸ್ಟಮ್ ಅಲ್ಲಿ ನನ್ನ ನಂಬರ್ ಹಾಕಿರ್ತಾರೆ, ಮಿಸ್ ಕಾಲ್ಸ್ ಹೋಗುತ್ತೆ. ಕೆಲವೊಂದ್ ನಂಬರ್ಸ್ ಯಾರು ಆಡ್ ಮಾಡಿರ್ತಾರಲ್ಲ ಅವ್ರಿಗೆಲ್ಲ ಮಿಸ್ ಕಾಲ್ಸ್ ಹೋಗುತ್ತೆ. ಅವ್ರು ನನ್ಗೆ ಮಿಸ್ ಕಾಲ್ ಕೊಟ್ಟಿದ್ದೀರಾ ಅಂತ ಹೇಳಿ ಕಾಲ್ ಮಾಡ್ತಾರೆ. ನಾನ್ ಯಾರಿಗೂ ಮಿಸ್ ಕಾಲ್ ಕೊಡೋಷ್ಟು ಚೀಪ್ ಇಲ್ಲ, ಆಯ್ತಾ? ನಾನ್ ಡೈರೆಕ್ಟ್ ಆಗಿ ಕಾಲೇ ಮಾಡ್ತೀನಿ ಏನಾದ್ರು ಇದ್ರೆ. ನಾನ್ ಮಿಸ್ ಕಾಲ್ ಕೊಟ್ಟಿದ್ದೀನಾ ಅಂತಂದ್, ಹೌದು ನಿಮ್ದೇ ಮಿಸ್ ಕಾಲ್ ಬಂದು ಸುಮಾರು ಕಾಲ್ಸ್ ಬ್ಯಾಕ್ ಟು ಬ್ಯಾಕ್ ಬರುತ್ತೆ ಮಿಡ್ ನೈಟ್ ಅಲ್ಲೆಲ್ಲ. ಸ್ಕ್ರೀನ್ ಶಾಟ್ ಕಳ್ಸಿ ಅಂದ್ರೆ ಸ್ಕ್ರೀನ್ ಶಾಟ್ ಕಳಿಸ್ತಾರ, ಮಿಸ್ ಕಾಲ್ ತೋರಿಸ್ತಾ ಇದೆ. ಬಟ್ ನನ್ನ ಮೊಬೈಲ್ ಅಲ್ಲಿ ಎಲ್ಲೂ ಔಟ್ ಗೋಯಿಂಗ್ ಹೋಗಿಲ್ಲ. ಹೆಂಗೆ ಅನ್ನೋವಂಥದ್ದು ನಾನು ಅದನ್ನ ಹುಡುಕೊಂಡು ಹೋದಾಗ ಇವರು ಫೇಕ್ ಐಡೀಸು ಹಾಗೆ ಈ ಹ್ಯಾಕರ್ಸ್ ಟೀಮ್ ಇಟ್ಕೊಂಡು ಎಲ್ಲೆಲ್ಲಿ soujanya ಬಗ್ಗೆ ವಿಡಿಯೋಸ್ ಇದೆ, ನೀವು ಒಂದು ಫೋಟೋ ಹಾಕಿ ಇದು ಫೇಕ್ ಪ್ರೊಫೈಲು ನನ್ನ ಹೆಸರಲ್ಲಿ ಕ್ರಿಯೇಟ್ ಮಾಡಿದ್ದಾರೆ ಅಂತ ಹೇಳಿ ಅದನ್ನು ಹಾಕಿ ಅದನ್ನು ರಿಪೋರ್ಟ್ ಮಾಡಿ ಡಿಲೀಟ್ ಮಾಡಿಸ್ತಾರೆ. ವೆರಿ ಪ್ರೊಫೆಷನಲ್ ಆಗಿ ಡಿಲೀಟ್ ಮಾಡಿಸಿ ನಿಮ್ ಪೇಜೇ ಹ್ಯಾಕ್ ಮಾಡಿ ಕಂಪ್ಲೀಟ್ ಆಗಿ ಡಿಲೀಟ್ ಮಾಡಿಸುವಂತ ಈ ನೀಚ ಅತ್ಯಾಚಾರಿಗಳು, ಈ ಥರ್ಡ್ ಕ್ಲಾಸ್ ಅತ್ಯಾಚಾರಿಗಳು, ದುಡ್ಡಿದೆ ಅಂತ ಈ ದುರಾಂಕಾರವಾಗಿ ಮೆರೀತಾ ಇರುವಂತ ಅತ್ಯಾಚಾರಿಗಳು, ಇವರೇ ಅತ್ಯಾಚಾರ ಮಾಡಿರೋದಂತ ಗೊತ್ತಿದ್ದೆ ಅಲ್ವಾ ಸರ್ ಈ ಥರ್ಡ್ ಕ್ಲಾಸ್ ಕೆಲಸ ಮಾಡ್ತಾ ಇರುವಂತ ಲೋಫರ್ಸ್ಗಳು ಇವರೆಲ್ಲಾರು ಉದ್ಧಾರ ಆಗ್ತಾರೆ ಅವ್ರು ಯಾರಾದ್ರೂ. ನೇರವಾಗಿ ಬಂದು ಫೈಟ್ ಮಾಡುವಂತವನು ಮನುಷ್ಯ, ಗಂಡಸು, ಗಂಡಸ್ತನ. ಯಾವಾಗ ಈ ಥರ್ಡ್ ಕ್ಲಾಸ್ ಕೆಲಸ ಮಾಡಿ ತಲೆ ಹಿಡಿಯೋ ಕೆಲಸ ಮಾಡ್ತಾನೆ, ಆಕರ್ಸ್ ನಿಟ್ಕೊಂಡು ಆಕ್ಟ್ ಮಾಡುವಂಥದ್ದು, ಹಿಂದೆಗಡೆಯಿಂದ ಪೊರ್ಕಿಗಳನ್ನ ಚೂ ಬಿಡುವಂತ ಕೆಲಸ ಮಾಡ್ತಾನೆ, ಅವನು ಗಂಡಸಲ್ಲ. ನೀನು ಸಹ ತಾಯಿ ಹೊಟ್ಟೆಲ್ ಹುಟ್ಟಿದ್ಯಾ, ನಿನ್ನ ಹೆಂಡತಿ ಮಕ್ಳು ಸಹ ತಾಯಿ ಇದಾರೆ, ನಿನ್ನ ಮನೇಲಿ ಸಹ ಹೆಣ್ಮಕ್ಳು ಇಟ್ಕೊಂಡು ನೀನು ಕಂಡೋರ್ ಹೆಣ್ಮಕ್ಳ ಬಗ್ಗೆ ಫೇಕ್ ಐಡಿ ಮಾಡಿ ಫೋಟೋಸ್ ಹಾಕುವಂಥದ್ದು, ಫೋಟೋಸ್ ಹಾಕುವಂತ ಕೆಲಸ ಮಾಡುವಂತ ಈ ಬೇವರ್ಸಿಗಳಿಗೆ ಖಂಡಿತವಾಗ್ಲೂ ಅಂತ್ಯ ಹತ್ರದಲ್ಲಿದೆ ಸರ್, ತುಂಬಾ ಹತ್ರದಲ್ಲಿದೆ. ಇಷ್ಟು ನೀಚೆಗೆ ಇವ್ರು ಅತ್ಯಾಚಾರಿಗಳಾಗಿರೋದಕ್ಕೆ ಅಲ್ವಾ ಇಷ್ಟು ಕೋಟಿ ಫಂಡಿಂಗ್ ಮಾಡ್ತಾರದು ಇವ್ರು ಅತ್ಯಾಚಾರಿ. ಅದು ಇವ್ರ ಟೀಮ್ ಎಂತವ್ರಂದ್ರೆ ತಲೆ ಇಳಕರು, ತಲೆ ಹೊಡೆಯೋರು, ಇಂಥವ್ರೆ ಮೆಜೆಸ್ಟಿಕ್ ಮಾರ್ಕೆಟ್ ಅಲ್ಲಿ ಇರ್ತಾರಲ್ಲ ಚಿಲ್ಲರೆ ಕಾಸು, ಇಂಥವ್ರನ್ನ ಇಟ್ಕೊಂಡೆ ಅವ್ರ ಟೀಮ್ ರಚನೆ ಮಾಡೋದು. ಶುಭ ರಾಯ್, ಲ ಪ್ರವೀಣ್ ಲೋಬೋ, ಇನ್ನು ಪ್ರವೀಣ್ ಏನೇನೋ ಶೆಟ್ಟಿ, ಎಲ್ಲರ ಐಡಿದಲ್ಲೂ ಮಂಜುನಾಥ್ ಸ್ವಾಮಿ ಫೋಟೋ, ಇಲ್ಲ ಏನೋ ಅಣ್ಣಪ್ಪ ಸ್ವಾಮಿ ಫೋಟೋ, ಆಂಜನೇಯ ಫೋಟೋ, ಏ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತಾರೆ, ಹಾಕೋದೆಲ್ಲ ಕೆಟ್ಟದಾಗಿ ಸೊಂಟದ ಕೆಳಗೆ ಇರುವಂತ ಪದಗಳು. ಆಯ್ತು, ನೀವು ಫೇಕ್ ಐಡಿ ಮಾಡಿದ್ರಿ, ನನ್ನ ಬಗ್ಗೆ ಪ್ರಚಾರ ಮಾಡಿದ್ರಿ, ನನ್ನ ನಂಬರ್ ಶೇರ್ ಮಾಡಿದ್ರಿ, ಫೋನ್ ಸ್ವಿಚ್ ಆಫ್ ಆಗೋಗಿದ್ಯಾ? ಭಯ ಬಿದ್ದು ಹೋಗ್ಬಿಟ್ಟಿದೀನಾ? ಲವ್, ನೀವು ಅತ್ಯಾಚಾರ ಮಾಡಿದಿರ, ನೀವು ಆರೋಪಿಗಳಂತ ಗೊತ್ತು, ನೀವು ಅತ್ಯಾಚಾರಿಗಳಂತ ಗೊತ್ತು, ನಿಮಗ್ ಭಯ. ಯಾಕಂದ್ರೆ soujanya ಕಾಟ ನಿಮ್ಗೆ ತಪ್ಪಿದ್ದಲ್ಲ, ನಿರಂತರ soujanya ಕಾಟ, ಅವಳಿಗೆ ನ್ಯಾಯ ಸಿಗೋವರ್ಗುನು ಏನ್ ನೀವು ಸೌಜನ್ಯಳ ಮೇಲೆ ಅತ್ಯಾಚಾರ ಮಾಡ್ದೋಗ ಹೇಳಿದ್ದಾಳೆ, ನಿಮ್ ಬಿಡೋದಿಲ್ಲ ಅಂತ. ಅವಳು ನಿಮ್ನೆಲ್ಲಾರ್ನು ಬಲಿ ಪಡ್ಕೊಂಡೆ ಅವಳ ಆತ್ಮಕ್ಕೆ ಅವಳು ಶಾಂತಿ ತಗೊಳ್ಳೋದು. ಅಲ್ಲಿವರೆಗೂ sowjanya ಳ ಆತ್ಮ ನಿಮ್ನ ಕಾಡ್ದೆ ಬಿಡೋದಿಲ್ಲ. ನೀವು ನಿರಂತರ ನರಕ ಅನುಭವಿಸೋದು ತಪ್ಪಿದ್ದಲ್ಲ. ನೀವು ನನ್ನ, ಮಹೇಶ್ ಶೆಟ್ಟರ್ನ, girish mattanna ಅವ್ರನ್ನ, ಇನ್ನು ಯಾರ್ಯಾರನ್ನ ಟಾರ್ಗೆಟ್ ಮಾಡ್ತೀರೋ ಟಾರ್ಗೆಟ್ ಮಾಡ್ರಿ, ಏನು ಮಾಡಕ್ ಸಾಧ್ಯ ಇಲ್ಲ. Because Manjunatha ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಕಾದು ಕೂಳ್ತಾವ್ರೆ. ನಿಮ್ಮ ಸಮಯ ಯಾವಾಗಿದೆ ಅಂದ್ರೆ ಅದು ಭಗವಂತಂಗ್ ಮಾತ್ರ ಗೊತ್ತಿದೆ. ಎಷ್ಟು ಗಂಟೆ ನೀನ್ ಹಾಳ್ ಮಾಡ್ತೀಯ ಹಾಳ್ ಮಾಡೋ, ಎಷ್ಟು ಬಡ್ಡಿ ದುಡ್ಡು ನೀನ್ ಹಾಳ್ ಮಾಡ್ತೀಯ ಹಾಳ್ ಮಾಡೋ. ಯಾರೂ ಸಹ ನಾನು ಈ ಮೂಲಕ ಕೇಳ್ಕೊಳ್ತೀನಿ, ದಯವಿಟ್ಟು ಯಾರು ಕಾಣಿಕೆಗೆ ದುಡ್ಡು ಹಾಕ್ಬೇಡಿ. ನಾವು ಯಾವುದೇ ಧರ್ಮವನ್ನು ಒಡೆಯುವಂತ ಕೆಲಸ ಇಲ್ಲ, ಧರ್ಮಸ್ಥಳದ ಬಗ್ಗೆ ಮಾತಾಡುವಂತ ಕೆಲಸ, ದೇವರ ಬಗ್ಗೆ ಮಾತಾಡುವಂತ ಯೋಗ್ಯತೆ ನಮ್ಗಿಲ್ಲ. ಯಾರು ಸಹ ದೇವಸ್ಥಾನಕ್ಕೆ ಹೋಗಿರೋರು ಕಾಣಿಕೆಗೆ ದುಡ್ಡು ಹಾಕ್ಬೇಡಿ, ದೇವ್ರೇ ಕಾಪಾಡಪ್ಪ ಅಂತೇಳಿ ಕೈ ಮುಕ್ಕೊಂಡ್ ಬನ್ನಿ, ದೇವ್ರಿರೋದ್ ನಿಜ. ಆದ್ರೆ ಕಾಣಿಕೆ ಉಂಡಿದಲ್ಲಿ ದೇವ್ರಿಲ್ಲ, ಕಾಣಿಕೆ ನೀವ್ ಹಾಕ್ತಿರಲ್ಲ ಅಲ್ಲಿ ದೇವ್ರಿರೋದಿಲ್ಲ. ಅದೆಲ್ಲ ಹೋಗೋದು ಅತ್ಯಾಚಾರಿಗಳ ಅಕೌಂಟ್ಗೆ, ಅತ್ಯಾಚಾರಿಗಳ ಜೋಬ್ಗೆ. ನಾವೇ ಅವ್ರಿಗೆ ದುಡ್ಡು ಕೊಟ್ಟಿ ನಾವೇ ಅವ್ರನ್ನ ಬೆಳೆಸುವಂತ ಕೆಲಸ ಮಾಡೋದನ್ನ ಭಕ್ತಾದಿಗಳು ಬಿಡೋಣ. ನಾವೆಲ್ಲಾರುನು ದೇವ್ರಿಗೆ ಪ್ರಾರ್ಥನೆ ಮಾಡೋಣ. sowjanya ಳ ಅತ್ಯಾಚಾರ ಕೊಲೆ ಪ್ರಕರಣಕ್ಕೆ ಯಾರು ನರ್ಲಿ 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 ಒಳಗೇನೆ ಅನುಭವಿಸ್ತಾ ಇದಾರೆ ಅವ್ರು ಆದಷ್ಟು ಬೇಗ ಹೊರಗಡೆ ಬರ್ಲಿ. ಅಂಡ್ ಮತ್ತೊಂದು, ನೀವ್ ಏನೇ ಹ್ಯಾಕ್ ಮಾಡಿ, ನೀವ್ ಏನೇ ಹುಡುಕಿ, ನೀವ್ ಏನೇ ತಿಪ್ಪರ್ಲಗ ಕ್ರಿಯೇಟ್ ಮಾಡಿದ್ರೇನು ನಮ್ದು ಒಂದಿಷ್ಟು ಸಹ ನೀವ್ ಹ್ಯಾಕ್ ಮಾಡಿ ಏನೋ ಪ್ರಚೋದನೆ ಕೊಡೋಕೆ, ಪ್ರಚಾರ ಮಾಡಕ್ಕೆ ಏನೂ ಸಿಗೋದಿಲ್ಲ. ನಿಮಗ್ ಭಯ ಇದೆ, ನೀವ್ ಎಲ್ಲಾರ್ನೂ ಟ್ರ್ಯಾಕ್ ಮಾಡ್ತಾ ಇದಾರ. ನಮಗ್ ಭಯ ಇಲ್ಲ, ನೇರ ನೇರವಾಗಿ ಮಾತಾಡ್ತಾ ಇದಾರ. ನಿಮಗ್ ತಾಕತ್ತಿತ್ತಂದ್ರೆ ನಿಮ್ಮ ನಿಮ್ಮ ಐ ಡಿಗಳಲ್ಲೇ ಯಾರ್ ನಾವ್ ಅತ್ಯಾಚಾರಿ ಎಲ್ಲ ನಮ್ಮ ಮೇಲೆ ಆರೋಪ ಹಾಕ್ತಾರೆ, ನಮ್ಮನ್ನ ತನಿಖೆಗೊಳಪಡಿಸಿ ಅಂತ ಹೇಳ್ತಾರೆ, ನಿಮ್ಮ ನಿಮ್ಮ ಐ ಡಿಗಳಲ್ಲೇ ಬಂದು ನೀವು ಮುಖ ತೋರ್ಸೋನ್ ಒಂದ್ಸಲ ಲೈವ್ ಮಾಡಿ ನೇರವಾಗಿ ಮಾತಾಡಿ. ಎಲ್ಲೂ ಬೇಡ, sowjanya ಳ ಮನೆ ಹತ್ರ ಬನ್ನಿ, ನಾವೇ ನಿಮ್ ಜೊತೆ ನಿಂತ್ಕೊಳ್ತೀವಿ, ನೇರವಾಗಿ ಹೇಳಿ ಈ ಪ್ರಕರಣಕ್ಕೂ ನಮ್ಗೆ ಸಂಬಂಧ ಇಲ್ಲ ಅಂತ ಹೇಳಿ ನೋಡೋಣ. ಹೇಳಿ, ಅದೇ ಮಂಜುನಾಥ ಸ್ವಾಮಿ ಮುಂದೆ ಕಾಣಿಕೆ ಇಟ್ಟಿ ಕರ್ಪೂರ ಹಚ್ಚಿ ಹೇಳಿ ನೋಡೋಣ ನಿಮ್ಗೆ ತಾಕತ್ತಿದ್ರೆ. ಹೇಳಲ್ಲ. ನರಳಿ ನರಳಿ ನೀವು ಸಾಯ್ತಾ ಇರುವಂತದ್ದು ನಿಮ್ಮ ದೇವಸ್ಥಾನದಲ್ಲೇ ಕೆಲ್ಸ ಮಾಡ್ತಾ ಇರುವಂತವ್ರು, ನಿಮ್ಮ ಸುತ್ತಮುತ್ತ ಇರುವಂತವ್ರೆ ನಿಮ್ಮ ಜಾತಕ ಕೊಡ್ತಾ ಇರುವಾಗ ನೀವ್ ಯಾವ ತರ ಅನುಭವಿಸ್ತಾ ಇದ್ದೀರಾ ಅಂತ ಹೇಳಿ ನಿಮ್ಮ ಕರ್ಮದ ಸಮಯ ಬಂತಂದ್ರೆ ನೀವ್ ಇನ್ನೆಷ್ಟು ನರಳ್ಬೋದು ಅನ್ನೋದು ಯೋಚನೆ ಮಾಡೋಕ್ಕೂ ಸಾಧ್ಯವೇ ಇಲ್ಲ. ನಿಮ್ ಜೀವನ ಮುಗೀತು, ನಿಮ್ ಅಂತ್ಯ ಬಂದ್ಬಿಡ್ತು, ಭಗವಂತನೇ ಅಂತ್ಯ ಇಟ್ಟಿದ್ದಾನೆ. ಆ ಅಂತ್ಯಕ್ಕೆ ಕಾಲ ಹತ್ರ ಇರುವಾಗ ಈ ತರ ಎಲ್ಲ ಅಪಪ್ರಚಾರ, ಹ್ಯಾಕಿಂಗು, ಟ್ರ್ಯಾಕಿಂಗು, ಮಿಸ್ಯೂಸಿಂಗು, ಫೇಕ್ ಐಡೀಸ್ ಇವೆಲ್ಲ ನಡೆಯುತ್ತೆ. ನೀವ್ ಎಷ್ಟು ಮಾಡ್ತಿರೋ ಮಾಡಿ, ಭಗವಂತ ಅಂತ್ಯ ಕೊಟ್ಟೆ ಕೊಡ್ತಾನೆ. sowjanya ಳ ಹೆಸರಿಗೆ ಸಾವಿಲ್ಲ. soujanya sowjanya ಳ ಹೆಸರು ನಿರಂತರವಾಗಿ ಇದ್ದೇ ಇರುತ್ತೆ ಈ ದೇಶದಲ್ಲಿ. sowjanya ಳ ಹೆಸರು ಒಂದು ಇತಿಹಾಸದ ಪುಟದಲ್ಲಿ ಸೇರುವಂತದ್ದು ಖಂಡಿತವಾಗ್ಲೂ ಸತ್ಯ. ಡೆಫಿನೆಟ್ಲಿ ಒಂದು ರೆಕಾರ್ಡ್ ಬುಕ್ಗೆ ಸೇರೇ ಸೇರುತ್ತೆ ನಮ್ sowjanya ಳ ಹೆಸರು. ಆದ ಕಾರಣ ಈ ಅತ್ಯಾಚಾರಿಗಳು ಏನು ನಮ್ಮ sowjanya ಳ ಅತ್ಯಾಚಾರ ಮಾಡಿದ್ದಾರೆ, ಆ ಹೆಣ್ಮಗ್ಳು ಹೇಳಿದಾಳಲ್ಲ ನಿಮ್ ಯಾರನ್ನೂ ಬಿಡಲ್ಲ ಅಂತ, ನಿಮ್ಮೆಲ್ಲರ ಅಂತ್ಯ ಆಗಿದ್ದ ದಿವಸ sowjanya ಳ ಹೆಸರು ರೆಕಾರ್ಡ್ ಬುಕ್ ಸೇರುತ್ತೆ, ಬುಕ್ ಆಫ್ ರೆಕಾರ್ಡ್ ಅಲ್ಲಿ ಇರುತ್ತೆ. soujanya ಅನ್ನೋದು ಪ್ರತಿ ಒಂದು ಪುಸ್ತಕ ಲೈಬ್ರರಿದಲ್ಲಿ ನೋಡ್ತೀರಾ. soujanya ಅನ್ನೋದು ಪ್ರತಿ ಒಂದು ಜಿಲ್ಲೆ, ಪ್ರತಿ ಒಂದು ಊರಲ್ಲಿ, ಪ್ರತಿ ಒಂದು ಗ್ರಾಮದಲ್ಲಿ ನೋಡುವಂತ ಪರಿಸ್ಥಿತಿ ಈಗ್ಲೇ ಬಂದಿದೆ. ಇನ್ನು ಮುಂದಕ್ಕೆ ಇನ್ಯಾವ ತರ ಆಗ್ಬೋದು ಅನ್ನೋದು ನೀವು ಊಹೆ ಮಾಡ್ಕೊಳಕ್ಕೂ ಆಗಲ್ಲ. ಕಾನೂನಿದೆ ಅಂತ ಹೇಳಿ, ದುಡ್ಡಿದೆ ಅಂತ ಹೇಳಿ ದುರುಪಯೋಗ ಮಾಡ್ಕೊಳ್ತಾ ಇರುವಂತ ಅತ್ಯಾಚಾರಿಗಳೇ, ನಿಮ್ಮ ಅಂತ್ಯ ಖಂಡಿತ ಸರ್ವನಾಶ ಆಗೋದ್ ಗ್ಯಾರಂಟಿ. ಪಾಪದ ಕೊಡ ತುಂಬುತ್ತಾ ಇದೆ. ಇಷ್ಟರಲ್ಲೇ ಭಗವಂತ ನಿಮಗ್ ಬೀಸುವಂತ ಚಾಟಿಗೆ ಸಿಕ್ಕಾಕೊಂಡ್ರೆ ಒಂದು ಸಲ ಯಾರು ಸಹ ನಿಮ್ನ ಪ್ರೊಟೆಕ್ಟ್ ಮಾಡಕ್ ಬರಲ್ಲ, ಯಾವ ದುಡ್ಡು ಬರಲ್ಲ, ಯಾವ ರಾಜಕಾರಣಿಗಳು ಬರಲ್ಲ. ದೀಪ ಜೋರಾಗಿ ಉರಿತಾ ಇದೆ, ಉರಿಲಿ, ಎಷ್ಟು ಉರಿಯುತ್ತೆ ಉರಿಲಿ, ಎಷ್ಟು ಅಪಪ್ರಚಾರನೂ ಮಾಡ್ಲಿ, ನಿಮ್ಮ ಫೇಕ್ I D, ನಿಮ್ಮ ಏನೇ ಒಂದು ಕೆಟ್ಟ ಕಮೆಂಟು ಇಲ್ಲ ನಿಮ್ಮ ಆಕಗೆ ನಾವು ತಲೆ ಕೆಡಿಸ್ಕೊಳ್ಳುವಂತ soujanya ಪರ ಹೋರಾಟಗಾರರಲ್ಲಿ ಒಬ್ಬರನ್ನು ಸಹ ನೀವೇನು ಮಾಡೋದಕ್ಕೆ ಸಾಧ್ಯವೇ ಇಲ್ಲ. Because ನಮ್ಮ ಜೊತೆ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಇದ್ದಾರೆ, sowjanya ಳ ಶಕ್ತಿ ಇದೆ. ನಿಮಗ್ ತಾಕತ್ತಿದ್ರೆ ನೇರ ಸವಾಲು ಆ ಅತ್ಯಾಚಾರಿಗಳ ತಂಡಕ್ಕೆ. ನಿಮಗ್ ತಾಕತ್ತಿದ್ರೆ ಬನ್ರಿ soujanya ಸ್ಥಳಕ್ಕೆ, ಬನ್ನಿ ಪಾಂಗಳಕ್ಕೆ, ಬನ್ನಿ ಕರ್ಪೂರ ಹಚ್ಚಿ. ಪಾಂಗಳ ಜಾಗಕ್ಕೆ ನಿಮಗ್ ಬರಕ್ ಯೋಗ್ಯತೆ ಇದೆಯಾ? ಬರಕ್ ಚಾನ್ಸ್ ಅಲ್ಲ, ಇವತ್ತಲ್ಲ, ಇನ್ ಮುಂದೆಂದಕ್ಕೂ ಬರಕ್ ಸಾಧ್ಯ ಇಲ್ಲ. ಬರ್ಬೋದು, ನಿಮಗಿಲ್ಲಿ ಮಾಹಿತಿ ತಿಳಿಬೋದು ಅಂದ್ರೆ ಒಂದು ಡ್ರೋನ್ ಬಿಡ್ಬೋದು, ಇಲ್ಲ ಯಾರನ್ನಾದ್ರೂ ಭಿಕ್ಷುಕನ್ನ, ಇಲ್ಲ ಯಾರನ್ನಾದ್ರೂ ಕಳ್ಸಿ ಇಲ್ಲಿಂದ ಮಾಹಿತಿ ಪಡ್ಕೊಳ್ಳುವಂತ ಕೆಲ್ಸ ಮಾಡ್ತೀರಾ. ಇದು ನಿರಂತರ ಮಾಡ್ತಾ ಇದೀರಾ. soujanya ಹೋರಾಟ ಏನ್ ಮಾಡ್ತಾ ಇದಾರೆ, soujanya ಮನೇಲಿ ಇವತ್ತು ಏನ್ ತಿಂದಿದ್ದಾರೆ, ಏನ್ ಮಾಡ್ತಾ, ಇದು ನಿರಂತರವಾಗಿ ಕ್ಯಾಮ್ರಾ ಕಣ್ಣು ಹದ್ದಿನ ಕಣ್ಣು ತರ ಇಟ್ಕೊಂಡ್ ಕೂತಿರುವಂತ ಅತ್ಯಾಚಾರಿಗಳೇ, ನೀವು ಅತ್ಯಾಚಾರ ಮಾಡಿರೋದಕ್ಕೆ ನಿಮಗೆ ಭಯ ಮೈಯೆಲ್ಲ ತುಂಬಿರುವಂತದ್ದು. ಆ ಭಯದಿಂದನೇ ನರ್ಲಿ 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 ಸಾಯುವಂತ ಪರಿಸ್ಥಿತಿ ವೆರಿ ಸೂನ್ ಬಂದೇ ಬರುತ್ತೆ. Justice for Soujanya.